ಮೇಡಮ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ S S L C ಪರೀಕ್ಷೆ ಸಿದ್ಧತೆಗಳನ್ನು ಯಾವ ರೀತಿ ತಾವು ಮಾಡ್ಕೊಂಡಿರ್ತೀರಿ?
ಸೊ ಎಲ್ಲರಿಗೂ ಆ, ನಮಸ್ಕಾರ ರೀ. ನಾವು ಹುಕ್ಕೇರಿ ತಾಲೂಕಿನೊಳಗೆ ಈ ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿನಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನಡೀತಕ್ಕಂತಹ S S L C ಪರಿ ಆ, ವಾರ್ಷಿಕ ಪರೀಕ್ಷೆ ಒಂದರ ಆ, ತಯಾರಿಯನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಂಡಿರುವಂಥದ್ದು. ನಮ್ಮ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳು ಇರುವಂಥದ್ದು. ಆ ಇಪ್ಪತ್ತು, ಈ ಸಲ ಲಾಸ್ಟ್ ಇಯರ್ ಹತ್ತೊಂಬತ್ತಿದ್ದು, ಈ ಸಲ ಒಂದು ಮಕ್ಕಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಆ, ನಾವು ಒಂದು ಸೆಂಟ್ರನ್ನು ಮತ್ತು ನಾವು ಅಲ್ಲೇ ಸಬ್ ಸೆಂಟ್ರ್ ಅಂತ ನಾವು ಮಾಡಿದ್ದೀವಿ. ಸೊ ಒಟ್ಟು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳ ಅದಾವೆ ರೀ. ಸೊ ಆ ಇಪ್ಪತ್ತು ಪರೀಕ್ಷಾ ಕೇಂದ್ರಗಳಿಗೆ ಮುಖ್ಯ ಅಧೀಕ್ಷಕರನ್ನು, ಆಮ್ಯಾಗ ಕಸ್ಟೋಡಿಯನ್ನು, ಆಮ್ಯಾಗ ಎಲ್ಲಿ ಮಕ್ಕಳ ಸಂಖ್ಯೆ ಫೈವ್ ಹಂಡ್ರೆಡ್ ಇದನ್ನಾಗೈತಿ ಅಲ್ಲಿ ಅಡಿಷ್ನಲ್ ಚೀಫನ್ನು ಕೂಡ ನಾವು ಆ, ಮಾಡಿರುವಂಥದ್ದು ರೀ. ಆಮ್ಯಾಗ ಎಲ್ಲ ಸೆಂಟ್ರ್ಗಳಿಗೆ ಸಿಟ್ಟಿಂಗ್ ಸ್ಕ್ವಾಡನ್ನು ಕೂಡ ನಾವು ಮಾಡಿದ್ದೀವಿ. ಹಾಗೆಯೇ ಮಾರ್ಗಾಧಿಕಾರಿಗಳನ್ನು ಎಂಟು ಮಾರ್ಗಗಳನ್ನು ಮಾಡಿ, ಆ ಎಂಟು ಮಾರ್ಗಗಳಿಗೆ ಅಂದರೆ ಪ್ರಶ್ನೆ ಪತ್ರಿಕೆಯನ್ನು ನಮ್ಮ ಹುಕ್ಕೇರಿ ಟ್ರೆಜರಿಯಿಂದ ಆ, ಆ ಕೇಂದ್ರಗಳಿಗೆ ಮುಟ್ಟಿಸ್ಲಿಕ್ಕೆ ಎಂಟು ಮಾರ್ಗಗಳನ್ನು ಮಾಡಿದ್ದು, ಆ ಎಂಟು ಮಾರ್ಗಗಳಿಗೆ ವಾಹನಗಳನ್ನು ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಹಾಗೆಯೇ ಪ್ರತಿಯೊಂದು ಕೇಂದ್ರದಲ್ಲಿ ಆ, ಮ- ಯಾವುದು ಮೊಬೈಲ್ ಸ್ವಾಧೀನಾಧಿಕಾರಿಗಳನ್ನು, ಅಂದ್ರೆ ಪರೀಕ್ಷಾ ಕೇಂದ್ರದಲ್ಲಿ ಯಾವುದನ್ನು ಕೂಡ ಯಾರ ಹತ್ರನೂ ಮೊಬೈಲ್ ಇರಬಾರ್ದು ಅನ್ನುವಂಥದ್ದು, ಇದ್ದರೆ ಕೇವಲ ಆ ಚೀಫ್ ಅವ್ರ ಹತ್ರ ಅಷ್ಟನ್ನ ಇರ್ತದೆ ರೀ. ಸೊ ಮಾ ಏನು ಮೊಬೈಲ್ ಸ್ವಾಧೀಕ ಸ್ವಾಧೀನಾಧಿಕಾರಿಗಳನ್ನು ಕೂಡ ನಾವು ಮಾಡಿರುವಂಥದ್ದು ರೀ. ಆಮೇಲೆ ಶಾಂತಿ ಸುವ್ಯವಸ್ಥೆಗೆ ನಾವು ಆ, ಪೊಲೀಸ್ ಇಲಾಖೆಯವರನ್ನು ಕೂಡ ಅವ್ರಿಗೂ ಕೂಡ ಪತ್ರವನ್ನು ಕೊಟ್ಟಿದ್ದೀವಿ. ನಾವು ಮೀಟಿಂಗನ್ನು ಕೂಡ ಕರೆದಿದ್ದೀವಿ ರೀ. ಯಾಕಂದ್ರೆ ಜಿಲ್ಲಾಧಿಕಾರಿಗಳ ನಿರ್ದೇಶನ ಮತ್ತು ತಾಲ ಆ, ಯಾವುದು ನಮ್ಮ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಮತ್ತು ಆ, ನಮ್ಮ S S L C board ನಿರ್ದೇಶನದ ಮೇರೆಗೆ ಪೊಲೀಸ್ ಇಲಾಖೆ, K S R T C, ಆಮೇಲೆ ಇಲೆಕ್ಟ್ರಿಸಿಟಿ, ಆಮ್ಯಾಗ ತಹಸೀಲ್ದಾರ್ ಅವರು, ಇ ಓರವರು, ತಾಲೂಕು ಪಂಚಾಯತಿ ಇ ಓರವರು, ಸೊ ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಆ, ಸಭೆಯನ್ನು ಕೂಡ ಮಾಡಿ ಅವರಿಂದನೂ ಕೂಡ ನಾವು, ಹಾಗೆಯೇ ಆರೋಗ್ಯ ಅಧಿಕಾರಿಗಳು, ಸೊ ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಸಭೆಯನ್ನು ಕೂಡ ಮಾಡಿದ್ದೀವಿ. ನಮಗೆ ಭಾಳ ಪ್ರಮುಖವಾಗಿ ಆ, ಪರೀಕ್ಷಾ ಕೇಂದ್ರಗಳ ಸುವ್ಯವಸ್ಥೆಗೆ ನಮ್ಮ ಪೊಲೀಸ್ ಇಲಾಖೆಯವರು ಸಿಬ್ಬಂದಿಯನ್ನು ನಿಯೋಜನೆ ಮಾಡಿರುವಂಥದ್ದು. ಹಾಗೆಯೇ ಪರೀಕ್ಷಾ ಕೇಂದ್ರದಲ್ಲಿ ಯಾವುದು ಮಕ್ಕಳ ಸ್ವಲ್ಪ ಆರೋಗ್ಯ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೂ ಕೂಡ ಪ್ರತಿಯೊಂದು ಕೇಂದ್ರಕ್ಕೆ ಆರೋಗ್ಯ ಇಲಾಖೆಯವರು ಒಬ್ಬೊಬ್ಬರನ್ನ ನೇಮಕ ಮಾಡಿರುವಂಥದ್ದು. ಆಶಾ ಕಾರ್ಯಕರ್ತೆಯವರು ಮತ್ತು ಇಲ್ಲ ಆ, ಆರೋಗ್ಯ ಇಲಾಖೆಯಿಂದ ಒಬ್ಬೊಬ್ಬರು ಸ್ಟಾಫ್ ನರ್ಸನ್ನು ಕೂಡ ಮಾಡಿದ್ದಾರೆ. ಮತ್ತು ಹೆಚ್ಚುವರಿಯಾಗಿ ಈ ಸಲ ಏನಂತಂದ್ರೆ ಒಂದು ನಾಲ್ಕೈದು ಸೆಂಟ್ರಿಗೆ ಕೂಡಿ ಒಂದು ಆಂಬ್ಯುಲೆನ್ಸನ್ನು ಕೂಡ ಇಟ್ಟಿರುವಂಥದ್ದು. ಸೊ ಅದನ್ನು ಕೂಡ ಅವ್ರು ಏನಂತಂದ್ರೆ ಅದ್ರದ್ದು ನಂಬರ್ ಅದು ಕೊಡ್ತಾರೆ.
ಏನಾದರೂ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ಬಿತ್ತು ಅಂತಂದರೆ ಆ ಆಂಬ್ಯುಲೆನ್ಸನ್ನು ಕೂಡ ಅವರು ಒದ ಒದಗಿಸುವಂಥದ್ದು ಮಾಡಿದ್ದಾರೆ. ಮತ್ತು ಈ ಪರೀಕ್ಷಾ ಸಂದರ್ಭದಲ್ಲಿ ಮಕ್ಕಳಿಗೆ ಓದಲಿಕ್ಕೆ ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಇಲೆಕ್ಟ್ರಿಸಿಟಿ ಆಫೀಸ್ದವ್ರನ್ನ ಕೇಳ್ಕೊಂಡಾಗ ಅವ್ರನ್ನು ಕೂಡ ಕಂಟಿನ್ಯೂ ಆಗಿ ಈಗ ನಮಗೆ ವಿದ್ಯುತ್ ಶಕ್ತಿಯನ್ನು ಒದಗಿಸ್ತಾ ಇರುವಂಥದ್ದು. ಹಾಗೆಯೇ ಪರೀಕ್ಷಾ ಸಂದರ್ಭದಲ್ಲಿ ಭಾಳ ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಲಾಸ್ಟ್ ಇಯರು ಲಾಸ್ಟ್ ಇಯರ್ದಿಂದ ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲಿ ಕೊಠಡಿಯಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಹಾಕಿರುವಂಥದ್ದು. ಮತ್ತು ಅದನ್ನು ಈ ಸಲನೂ ಕೂಡ ಅದು ಯಥಾವತ್ತು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ನಾವು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿರುವಂಥದ್ದು. ಅದಕ್ಕೆ ಮತ್ತೆ ಮುಂದುವರಿದು ಈ ಸಲ ಏನು ಮಾಡಿದಾರೆ ಅಂತಂದ್ರೆ, ಅಕಸ್ಮಾತ್ ಈಗ ಎಲೆಕ್ಟ್ರಿಸಿಟಿಯವರು ನಾವು ಕಂಟಿನ್ಯೂ ಆಗಿ ಆ ಪರೀಕ್ಷೆ ನಡೀತಕ್ಕಂಥ ಒಂದು ಸಂದರ್ಭದೊಳಗೆ ನಾವು ಲೈಟ್ ಕಳೆಯಂಗಿಲ್ಲ ಅಂತ ಹೇಳಿದ್ದಾರೆ. ಆದರೂ ಅನ್ಎಕ್ಸ್ಪೆಕ್ಟೆಡ್ಲಿ ಏನಾದರೂ ಆಯಿತು ಅಂತಂದ್ರೂ ಕೂಡ ಪ ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲಿ ನಾವು ಯು ಪಿ ಎಸ್ ಅನ್ನು ಕೂಡ ತಗೊಳ್ಳಿಕ್ಕೆ ಹೇಳಿದ್ದೀವಿ. ಅದು ಕೆಲವೊಬ್ಬರು ಈಗಾಗಲೇ ಇರುವಂಥದ್ದು, ಕೆಲವೊಬ್ಬರು ಕಡೆಗೆ ಜನ್ರೇಟರೇ ಯಾಕೋಗತ್ತೆ ಇಟ್ಕೊಂಡು, ಅಂದ್ರೆ ಮಧ್ಯದಲ್ಲಿ ಸಿ ಸಿ ಕ್ಯಾಮ್ರಾ ಕಟ್ ಆಗಬಾರ್ದು, ರೆಕಾರ್ಡಿಂಗ್ ಕಟ್ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಎಲ್ಲ ಪರೀಕ್ಷಾ ಮುಖ್ಯ ಅಧೀಕ್ಷಕರು ಅದನ್ನು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಸರ್. ಹಾಗೆಯೇ ಫ್ಲೈಯಿಂಗ್ ಸ್ಕ್ವಾಡನ್ನು ಕೂಡ ನಾವು ನಿಯೋಜನೆ ಮಾಡಿದ್ದೀವಿ. ಫ್ಲೈಯಿಂಗ್ ಸ್ಕ್ವಾಡ್ ನಾವು ಮೂರು ತಂಡಗಳನ್ನು ಮಾಡಿದ್ದೀವಿ. ಒಂದು ತಹಸೀಲ್ದಾರ್ ಮೇಡಮ್ ಅವ್ರದ್ದು ತಂಡ, ಒಂದು ತಾಲೂಕಾ ಪಂಚಾಯತಿ ಇ ಅವ್ರ ತಂಡ, ಇನ್ನೊಂದು ನಮ್ಮದು ಬಿ ಅವ್ರ ತಂಡ. ಸೊ ಮೂರು ಫ್ಲೈಯಿಂಗ್ ಸ್ಕ್ವಾಡ್ಗಳನ್ನು ನಾವು ಮಾಡಿರುವಂಥದ್ದು. ಹಾಗೆಯೇ ಸಿಟ್ಟಿಂಗ್ ಸ್ಕ್ವಾಡ್ ಅಂತ ಪ್ರತಿಯೊಂದು ಪರೀಕ್ಷಾ ಕೇಂದ್ರಕ್ಕೆ ಒಬ್ಬರು ಇರ್ತಾರೆ. ಇನ್ನು ಇನ್ನೊಂದು ಬಹಳ ಮುಖ್ಯವಾಗಿ ಏನಂತಂದರೆ, ನಮಗೆ ಈಗ ಆ K S R T C ಅವರಿಗೆ ನಾವು ಕೇಳ್ಕೊಂಡಿದ್ದೀವಿ. ಆಮ್ಯಾಗ ನಮ್ಮ ಕೆಲವೊಬ್ಬರು ಸ್ಕೂಲವರನ್ನು ಕೂಡ ಹೇಳಿದ್ದಾರೆ, ಅಂದರೆ ಎಲ್ಲಾದ್ರೂ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಇನ್ ಟೈಮ್ದಲ್ಲಿ ಆ ಬಸ್ಸನ್ನು ಕೊಡುವಂಥದ್ದು ರೂಟ್ ಕೇಳಿದ್ದಾರೆ ಅವ್ರನ್ನ, ಎಲ್ಲೆಲ್ಲಿಂದ ಬೇಕಂತ ಹೇಳತ್ತಂದ. ಸೊ ಆ ರೂಟನ್ನು ಕೂಡ ನಾವು ಸಂಬಂಧಿಸಿದ ಶಾಲೆಯವರಿಂದ ತೊಗೊಂಡಿದ್ದೀವಿ.
ಈ ಫ್ರೀ ಬಸ್ ಯೋಜನೆಯಿಂದ ಮೇಡಮ್, ಕಳೆದ ವರ್ಷ ಕೆಲವೊಂದು ಮಕ್ಕಳಿಗೆ ಪರೀಕ್ಷೆ ಬರೀಲಿಕ್ಕೆ ಅಥವಾ ಬ ಸಕಾಲ ಟೈಮಿಗೆ ಬರಲಿಕ್ಕೆ ತೊಂದರೆ ಆಗಿದೆ ರೀ.
ಅದನ್ನು
ಈಗ ಮುಖ್ಯವಾದ ಮಾಡಬೇಕಾದಂಥ ವ್ಯವಸ್ಥೆ ಮೇಡಮ್.
ಫಸ್ಟ್ ಟೈಮ್ ಇತ್ತು, ಎಸ್ ಎಸ್ ಫಸ್ಟ್ ಟೈಮ್ ಅದು ಇತ್ತು ಅಂದ್ಕೂಡಲೇ ಕೆಲವೊಂದು ಇದು ಕನ್ಫ್ಯೂಸ್ ಆಗಿತ್ತು.
ಹಾಂ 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 ಈ ಸ್ ಹಾಂ
ಸೊ ಅದಕ್ಕಾಗಿ ಈ ಸಲ ಏನು ಮಾಡಿದ್ದೀವಿ ಅಂತಂದ್ರೆ, ನಾವು K S R T C ಅವರು ಹೊಸ ರೂಟನ್ನು ಕೂಡ ಹಾಕಿಕೊಟ್ಟಿದ್ದಾರೆ.
ಸರಿ.
ಹೊಸ ರೂಟನ್ನು ಯಾಕೆ ಇರುವಂಥ ರೂಟದಲ್ಲಿನೂ ಟೈಮಿಂಗ್ ಚೇಂಜ್ ಮಾಡಲಿಕ್ಕೆ ಹೇಳಿದ್ದೀವಿ ನಾವು. ಈಗ ಒಂದು ಲೆಟ್ರನ್ನು ಕೂಡ ಮಾಡಿದ್ದೇವೆ ನಾವು, ರೂಟ್ ಹಾಕಿ ಟೈಮಿಂಗ್ ಹಾಕಿ ಯಾವ ರೂಟಕ್ಕೆ ಯಾವ ಟೈಮಕ್ಕೆ ಬಸ್ ನಮಗಲ್ಲಿ ಆ ಊರಿಗೆ ಬರಬೇಕು ಅನ್ನುವಂಥದ್ದು.
ಈ ರಿಸರ್ವ್ ವಾಹನ ಥರ ಏನು ಏನಾರ ವ್ಯವಸ್ಥೆಗಳು, ರಿಸರ್ವ್ ಇರ್ತಕ್ಕಂಥ ವಾಹನಗಳನ್ನು ಏನಾರು ವ್ಯವಸ್ಥೆ ಮಾಡ್ಕೊಂಡಾರೆ ಮೇಡಮ್?
ಹಾಂ, ಅವ್ರು ಅವ್ರು ಮಾಡ್ಕೊಂಡಿದ್ದಾರೆ, K S R T C ಅವ್ರು ಮಾಡಿದ್ದಾರೆ ಮಾಡಿದ್ದಾರೆ ಅವ್ರಿಗೆ ನಾವು ರೂಟನ್ನು ಮಾಡಿಕೊಟ್ಟಿದ್ದೇವೆ ರೀ, ರೂಟ್ ಮಾಡಿಕೊಟ್ಟಿದ್ದೀವಿ.
ಅವರಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಮಾಡ್ತಾರೆ. ಸರಿ ಸರಿ.
ಇವತ್ತು ಲೆಟ್ರ್ ಮಾಡಿದ್ದೇವೆ, ಇವತ್ತು ಕೊಡ್ತಾ ಇದ್ದೀವಿ ನಾವು. ಸೊ ಅದನ್ನು ಮತ್ತೆ ಎಲ್ಲಿ ಹೊಸ ರೂಟ್ ಬೇಕಂತ ಅನ್ನಿಸ್ತದಲ್ಲ ಅಲ್ಲಿ ಹೊಸ ರೂಟನ್ನು ಕೂಡ ಅವ್ರು ಮಾಡಿರುವಂಥದ್ದು.
ಸರಿ.
ಬೆಳಗ್ಗೆ ಒಂಬತ್ತು ಗಂಟೆಗಂದ್ರೆ ಆ ಪರೀಕ್ಷಾ ಕೇಂದ್ರಕ್ಕೆ ಮಕ್ಕಳು ಹೋಗುವಂಗೆ, ಆಮ್ಯಾಗ ಸಾಯ ಮಧ್ಯಾಹ್ನ ಬಿಟ್ಟ ತಕ್ಷಣ ಮತ್ತೆ ವಾಪಸ್ ಅವ್ರವ್ರ ಊರುಗಳಿಗೆ ಹೋಗುವಂಗೆ ಅವರು ಬ K S R T C ಅವರನ್ನು ಕೂಡ ಸಾಕಷ್ಟು ನಮಗೆ ಏನಂತಂದ್ರೆ ಸಹಾಯವನ್ನು ಮಾಡಿದ್ದಾರೆ ಸರ್. ಆಮ್ಯಾಗ ಈಗ ಸಿ ಸಿ ಕ್ಯಾಮ್ರಾದ ಬಗ್ಗೆ ಹೇಳಿದೆ, ಇದು ವೆಬ್ ಕಾಸ್ಟಿಂಗನ್ನು ಕೂಡ ಆಗ್ತಾ ಇದೆ.
ಹಾಂ, ಗೊತ್ತು ಆಗಿದೆ.
ತಮಗೂ ಕೂಡ ಗೊತ್ತದ, ಲಾಸ್ಟ್ ಇಯರ್ನು ವೆಬ್ ಕಾಸ್ಟಿಂಗ್ ಆಗಿತ್ತು, ಈ ಸಲನೂ ವೆಬ್ ಕಾಸ್ಟಿಂಗ್ ಆಗ್ತದೆ. ಲಾಸ್ಟ್ ಇಯರ್ ಏನು ಮಾಡಿದ್ರು ಅಂತಂದ್ರೆ ತಾಲೂಕು ಹಂತದಲ್ಲಿ ವೆಬ್ ಕಾಸ್ಟಿಂಗ್ ವಿವಿಂಗ್ ಇಟ್ಕೊಂಡಿದ್ದೀವಿ. ಸ ಬಟ್ ಈ ಸಲ ನಿರ್ದೇಶನ ಏನು ಕೊಟ್ಟರು ಅಂತಂದ್ರೆ ತಾಲೂಕು ಹಂತದ್ದು ಬೇಡ, ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತದಲ್ಲಿ ವೆಬ್ ಕಾಸ್ಟಿಂಗನ್ನು ಮಾಡ್ತಾ ಮಾಡಕತ್ತಿದ್ದಾರೆ. ಈ ಸಲ ಏನಂತಂದ್ರೆ ನಮ್ಮದು ಲಾಸ್ಟ್ ಇಯರು ಜಿಲ್ಲಾ ಹಂತ ಬೆಳಗಾವದಲ್ಲಿ ಮಾಡಿದರು ಜಿಲ್ಲಾ ಪಂಚಾಯತಿಯಲ್ಲಿ. ಈ ಸಲ ಏನು ಮಾಡಿದ್ರು ಅಂತಂದ್ರೆ ಒಂದು ಸಬ್ ಸೆಂಟರ್ ಮಾಡಿಕೊಂಡು ಚಿಕ್ಕೋಡಿ ಎ ಸಿ ಆಫೀಸ್ನಲ್ಲಿ ಜಿಲ್ಲೆ ಚಿಕ್ಕೋಡಿ ಜಿಲ್ಲಾ ಹಂತದ ವೆಬ್ ಕಾಸ್ಟಿಂಗನ್ನು ಮಾಡಕತ್ತಿದ್ದಾರೆ.
ಈ ಅಂಗವಿಕಲ ಮಕ್ಕಳಿಗೆ ಮೇಡಮ್ ಪರೀಕ್ಷಾ ಕೇಂದ್ರದಲ್ಲಿ ಏನು ವ್ಯವಸ್ಥೆ ಮಾಡ್ತೀವಿ?
ಅಂಗವಿಕಲ ಮಕ್ ಅಂಗವಿಕಲ ಮಕ್ಕಳಿಗಂತೂ ಎಲ್ಲಿ ಅವ್ರಿಗೆ ಫಸ್ಟ್ ಫ್ಲೋರ್ ಬತ್ತು, ಸೆಕೆಂಡ್ ಫ್ಲೋರ್ ಬತ್ತಂತಂದ್ರೆ ಅವ್ರಿಗೆ ಅಲ್ಲಿ ಹಾಕಂಗಿಲ್ಲ. ಅವ್ರಿಗೆ ಏನಂತಂದ್ರೆ ನೆಲಮಹಡಿಯಲ್ಲಿನ ಆ ಮಕ್ಕಳಿಗೆ ನಾವು ವ್ಯವಸ್ಥೆಯನ್ನು ಮಾಡ್ತಾ ಇರುವಂಥದ್ದು.
ಮೇಲೆ ಮಾಡಿ
ಒಟ್ಟು ನಮ್ಮಲ್ಲಿ ರೆಗ್ಯುಲರ್ ಹುಡುಗರು ಈ ಸಲ ಆರು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಮಕ್ಕಳು ರೆಗ್ಯುಲರ್ ಆಗಿ, ಇನ್ನು ಅಡಿಷ್ನಲ್ ಆಗಿ ನಮ್ಮ ರಿಪೀಟರ್ಸ್ ಅದು ಬರ್ತಾರಲ್ಲ, ಸೊ ಅವರು ಎಲ್ಲರೂ ಸೇರಿ ಏಳು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ಮಕ್ಕಳು ಏನಂತಂದ್ರೆ ಪರೀಕ್ಷೆಯನ್ನು ಬರೆಯಕತ್ತಿದ್ದಾರೆ ಸರ.
ರಿಪೀಟರ್ಸ್, ಹ್ಞೂ ರೀ. ಅದು ಗಂಡು ಮತ್ತು ಹೆಣ್ಣು ಪ್ರತ್ಯೇಕ ಇರ್ತದೆ.
ಗಂಡು ಮತ್ತು ಹೆಣ್ಣು ನಾಲ್ಕು ಸಾವಿರದ ಒಂದುನೂರ ಐವತ್ತು ಗಂಡು, ಮೂರು ಸಾವಿರದ ಮೂರುನೂರ ಹದಿನೈದು ಹೆಣ್ಣು, ಒಟ್ಟು ಏಳು ಸಾವಿರದ ನಾಲ್ಕುನೂರ ಅರವತ್ತೈದು ಮಕ್ಕಳು ಈ ಸಲ ನಮಗೇನಂತಂದ್ರೆ
ಹ್ಞೂ. ಹೆಣ್ಣು.
ಪರೀಕ್ಷೆ.
ಪರೀಕ್ಷೆ ಒಂದರ ಪರೀಕ್ಷೆಯನ್ನು ಮಕ್ಕಳು ಬರಿತಾ ಇದ್ದಾರೆ ಸರ್.
Okay, thanks.